ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಣ್ಣೆ ಹಾಕದೆ ಸಾಂಬಾರು ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಫ್ಲಿಪ್ಕಾರ್ಟಲ್ಲಿ ನಾನು ಒಂದೆರಡು ಸೀರೆ ತರಿಸಿದ್ದೆ, ಅವನು ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನಿಲ್ಲಿ ಮೂಲಂಗಿ ಸಾಂಬಾರು ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪನೂ ಎಣ್ಣೆ ಬಳಸ್ತಾ ಇಲ್ಲ. ತುಂಬ ಈಸಿಯಾಗಿ ಮಾಡ್ಬೋದು, ಎಲ್ಲರಿಗೂ ತುಂಬ ಈಸಿ ಅಂತಲೇ ಹೇಳ್ಬೋದು. ಅದು ಕುಕ್ಕರ್ ಇದ್ದರೆ ಇನ್ನೂ ಸಖತ್ ಈಸಿ ಅಂತಲೇ ಹೇಳ್ಬೋದು. ಇಲ್ಲಿ ಮೂಲಂಗಿ, ಕ್ಯಾರೆಟು ಮತ್ತು ಟೊಮೊಟೊ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅವನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಇಲ್ಲಿ ಕುಕ್ಕರಲ್ಲಿ ಬೇಳೆ ಕುದಿಯೋಕೆ ಇಟ್ಕೊಂಡಿದ್ದೆ. ನೀವು ಡೈರೆಕ್ಟಾಗಿ ಹಂಗೇನೂ ಕೂಡ ಹಾಕ್ಬೋದು. ನಾನೇನು ಮಾಡಿದೆ, ಕುಕ್ಕರಲ್ಲಿ ಬೇಳೆ ಕುದಿಯೋಕ್ಕಿಟ್ಟು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕಟ್ ಮಾಡಿ ಹಾಕಿ, ಮೂಲಂಗಿ ಮತ್ತು ಏನು ಕ್ಯಾರೆಟ್ ಇರುತ್ತಲ್ವ, ಸ್ವಲ್ಪ ಮೇಲೆ ನೀಟಾಗಿ ತೊಳೆದ್ಬಿಟ್ಟು ಮೇಲೆ ಸಿಪ್ಪೆ ತಗೊಂಬಿಡೋಣ. ಇಲ್ಲಾಂದರೆ ಮಸಿಬೇಕಾದ್ರೆ ಸಿಪ್ಪೆ ಸಿಪ್ಪೆ ಬಂದ್ಬಿಡುತ್ತೆ. ಅದಕ್ಕೆ ಫಸ್ಟ್ ಸಿಪ್ಪೆ ತಗೊಂಬಿಡ್ತೀನಿ ಕ್ಯಾರೆಟ್ದು ಮತ್ತು ಬೇ ಇದು ಮೂಲಂಗಿದು. ಇವೆರಡು ಸಿಪ್ಪೆ ತಗೊಂಡು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡ್ತೀನಿ. ಕ್ಯಾರೆಟು ಮತ್ತು ಮೂಲಂಗಿ ಹಾಕಿದ್ದೀನಿ. ನೀವು ಬೀನ್ಸ್ ಕೂಡ ಹಾಕ್ಬೋದು, ಮತ್ತು ಸೀಮೆ ಬದನೆಕಾಯಿ ಕೂಡ ಹಾಕ್ಬೋದು, ಸಖತ್ತಾಗಿರುತ್ತೆ. ಈ ಮೂಲಂಗಿ ಸಾರು ಮಾಡ್ತಿರೋದ್ರಿಂದ ನಾನು ಸ್ವಲ್ಪ ಮೂಲಂಗಿನ ಜಾಸ್ತಿ ತೊಗೊಂಡಿದ್ದೀನಿ. ಮೂಲಂಗಿ ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಕೂಡ ಮಾಡ್ಬೋದು, ಬೇರೆ ತರಕಾರಿನ ಹಾಕ್ಬೋದು. ಇದ್ರ ಬದಲು ಮೂಲಂಗಿ ಬದಲು ಸೀಮೆ ಬದನೆಕಾಯಿ ಅಥವಾ ಯಾವುದಾದ್ರೂ ಹಾಕ್ಬೋದು. ಇದ್ರ ಜೊತೆ ಕ್ಯಾರೆಟ್ ಹಾಕಿ ಚೆನ್ನಾಗಿ ಇವಾಗ ಕೈ ಆಡಿಸ್ತೀನಿ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು, ಏನಪ್ಪ ಅಂದರೆ ನೋಡ್ತಾ ಇರ್ಬೋದು, ಕೈ ಆಡಿಸ್ತಾ ಇದ್ದೀನಿ. ಮೂಲಂಗಿ ಜಾಸ್ತಿ ಜನ ಜನ ತಿನ್ನೋದೇ ಇಲ್ಲ. ಮೂಲಂಗಿ ಅಂದರೆ ತುಂಬ ಪ್ರಯೋಜನ ಇದೆ, ನಮ್ಮ ಆರೋಗ್ಯಕ್ಕೂ ಒಳ್ಳೇದಂತಲೇ ಹೇಳ್ಬೋದು ಮೂಲಂಗಿ. ನೀವು ಒಂದ್ಸಲ ಟ್ರೈ ಮಾಡಿ ಸಾಂಬಾರನ್ನ. ಸಖತ್ ಅಂದರೆ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಹೋಟ್ಲ್ ಸ್ಟೈಲಲ್ಲೇ ಮಾಡ್ದೆ ಮಾಡೋ ಥರನೇ ಆಗಿರುತ್ತೆ. ಹಂಗಾಗಿ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ತಿರುಗ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ರೆ ನಮ್ಮದು ಸಾಂಬಾರು ರೆಡಿ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ, ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಒಂದೇ ಕೈಯಿಂದ ಚಪ್ಪಾಳೆ ತಟ್ಟೋದಕ್ಕಾಗಲ್ಲ ಅಂತಾರಲ್ವ, ಅದೇ ಥರ ನಾನು ವಿಡಿಯೋ ಮಾಡಾಕಿದ್ರೆ ಏನು ಪ್ರಯೋಜನ ಇಲ್ಲ. ನೋಡೋರ್ನು ನೋಡಿ ನಮಗೆ ಸಪೋರ್ಟ್. ಸಾಂಬಾರು ಒಂದು ನಾಲ್ಕೈದು ವಿಷಲ್ ಹೊಡೆಸ್ಬಿಟ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ಲಾಸ್ಟ್ ಕ್ಲಿಪ್ಪಿಂಗ್ ಯಾಕೋ ಡಿಲೀಟ್ ಆಗಿಬಿಟ್ಟಿದೆ, ಅದು ಎಲ್ಲೋಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ ನೋಡಿ. ಫ್ಲಿಪ್ಕಾರ್ಟಲ್ಲಿ ನಾನು ಸ್ಯಾರೀಸ್ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದು ಕುತ್ಕೊಂಡು ಮಾತಾಡ್ತಾ ಇದ್ದೆ. ಫ್ಲಿಪ್ಕಾರ್ಟಲ್ಲಿ ಸ್ಯಾರೀಸ್ ತುಂಬಾ ಚೆನ್ನಾಗಿದ್ದಾವು, ಬಟ್ ಕ್ವಾಲಿಟಿ ವೈಸನ್ನು ಚೆನ್ನಾಗಿದ್ದಾವು, ಮತ್ತು ಪ್ರೈಸ್ ರೇಂಜ್ನು ಒಂದು ಲೆಕ್ಕಕ್ಕೆ ಇದಾವು. ಅದನ್ನು ನೋಡ್ಕೊಂಡು ಬನ್ನಿ. ಪಟ್ಟ ವೈನ್ ತರ್ಟಿ ತ್ರೀ ಅಂತಿದೆ, colour purple. M R P ಬಂದ್ಬಿಟ್ಟು ಸೆವೆನ್ ನೈಂಟಿ ನೈನ್ ಇದೆ ಒಂದು ಸ್ಯಾರಿ.
Month and year of manufacture ಜನವರಿಲಿ ಆಗಿದ್ದಂತೆ. ಇದು ಯಾವ ಥರ ಇದೆ ನೋಡೋಣ ಬನ್ನಿ. ನನಗಂತೂ ತುಂಬ ಡಿಸಪಾಯಿಂಟೆಡ್ ಆಯಿತು, ಯಾಕೆಂತಂದರೆ ಇದು ಪತ್ಲ ಟೈಪ್ ಇದೆ. ಡೈಲಿ ವೇರ್ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ಒಂಥರ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಲೈಟ್ ವೇಟ್ ಕೂಡ ಅದೇ. ಡೈಲಿ ವೇರ್ ಸ್ಯಾರೀಸ್ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಇದು ಮೀಶೋದಲ್ಲಿ ಕೂಡ ಸಿಗುತ್ತೆ, ಅವೈಲೇಬಲ್ ಇರುತ್ತೆ. ನೀವು ಹೋಗಿ ಒಂದ್ಸಲ ಚೆಕ್ ಮಾಡ್ಕೋಬೋದು. ನಿಮಗೆ ಇದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ತುಂಬ ಕಡಿಮೆ ಬೆಲೆಗೆ ನೀವು ಮೀಶೋದಲ್ಲಿ ಪರ್ಚೇಸ್ ಮಾಡ್ಬೋದು. ಇದರ ಎಮ್ ಆರ್ ಪಿ ಬಂದ್ಬಿಟ್ಟು ನೈನ್ ನೈಂಟಿ ನೈನ್ ಇದೆ, ಸೆವೆನ್ ನೈಂಟಿ ನೈನ್ ಇದೆ ಇದೆ ಬಟ್ ನಾನು ತರಿಸಿರೋದು ಫೋರ್ ಹಂಡ್ರೆಡ್ಗೆ ತರಿಸಿದ್ವಿ, ಫೋರ್ ಹಂಡ್ರೆಡು ತರಿಸಿದ್ವಿ. ಚೆನ್ನಾಗಿದೆ. ಬಟ್ ಯಾರಿಗಾದ್ರೂ ಲಿಂಕ್ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಿದೆ. ಇದು ಒಂಥರ ಶೈನಿಂಗ್ ಇದೆ, ನೋಡ್ತಾ ಇರ್ಬೋದು ಶೈನಿಂಗು. ಡೈಲಿ ವೇರ್ಸ್ ಎಲ್ಲ ಶೈನಿಂಗ್ ಇರಲ್ಲ, ಬಟ್ ಇದು ಮಾತ್ರ ತುಂಬ ಶೈನಿಂಗ್ ಇದೆ. ಇಷ್ಟ ಆಯಿತು. ಬಟ್ ಬಟ್ಟೆ ಕೂಡ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಓಕೆ ಓಕೆ ಇದು ಇಷ್ಟ ಇಷ್ಟಿದೆ. ಯಾರಿಗಾದ್ರೂ ಬೇಕಿದ್ರೆ ಮೀಶೋದಲ್ಲಿ ಲಿಂಕ್ ಇದೆ, ದಯವಿಟ್ಟು ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ ಇಷ್ಟ ಆದವರು. ಕೇವಲ ಸ್ಟಾಕ್ಸ್ ಲೋ ಇದ್ದಾವೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮೀಶೋದಲ್ಲಿ ಕೂಡ ಈ ಸ್ಯಾರಿ ಸಿಗುತ್ತೆ. ಇದು ಒಂದು ಸ್ಯಾರಿ. ಮತ್ತು ಇದು ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಸಖತ್ತಾಗಿದೆ. ಇದು ಮಾತ್ರ ಸ್ಯಾರಿ ಮಾತ್ರ ಸೂಪರ್ ಆಗಿದೆ. ಇದು ಕೂಡ ಮೀಶೋದಲ್ಲಿ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಇದನ್ನು ಕೂಡ four hundred something four fifty ಏನೋ ಇರ್ಬೋದು, ಅಷ್ಟು ನೆನಪಿಲ್ಲ ನನಗೆ. ಮೀಶೋದಲ್ಲಿ ಕೂಡ ಸಿಗುತ್ತೆ. ಒಂಥರ ಮೆಟೀರಿಯಲ್ ಚೆನ್ನಾಗಿದೆ ನೋಡಿ, ಕಾಣಲ್ಲ, ಟ್ರಾನ್ಸ್ಪರೆಂಟ್ ಇಲ್ಲ. ಹೋಗಿ ನೀವು ಚೆಕ್ ಮಾಡ್ಬೋದು. ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ಕೇವಲ ಲೋ ಸ್ಟಾಕ್ ಇರೋದು, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಸಖತ್ತಾಗಿ ಇಷ್ಟ ಆಯಿತು ನನಗೆ.
ತುಂಬ ಚೆನ್ನಾಗಿದೆ ಇದು ಮಾತ್ರ. ಇದ್ರ ಜೊತೆ ಇದೇನಪ್ಪ ಅಂತಂದರೆ ಇಯರಿಂಗ್ಸ್ ಕೂಡ. ನನ್ನ ಮಗಳು ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ ಪಾಪು. ಯಾವ ಬೇಗ ಬೇಗ ಮುಗಿಸ್ಕೊಳ್ಬಿಡ್ತೀನಿ. ಇದು ಬೇಕಿದ್ರೆ ಮೀಶೋದಲ್ಲಿ ಕೂಡ ಸಿಗುತ್ತೆ, ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಕೋಬೇ ಮಾಡ್ಕೋಬೋದು. ಅರೌಂಡ್ ಫೋರ್ ಹಂಡ್ರೆಡ್ಗೇನೋ ಸಿಗುತ್ತೆ. ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ಸಖತ್ತಾಗಿದೆ. ಪರ್ಚೇಸ್ ಮಾಡ್ಕೊಳ್ಳಿ ಹೋಗಿ ಬೇಗ ಬೇಗ. ಇವೆರಡು ಎರಡೂ ಲಿಂಕ್ ನಾನು ಕೊಟ್ಟಿರ್ತೀನಿ, ಲಿಂಕ್ ಕೊಟ್ಟಿರ್ತೀನಿ, ಇಷ್ಟ ಆದರೆ ಪರ್ಚೇಸ್ ಮಾಡ್ಕೊಳ್ಳಿ. ಹ್ಞೂ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲ, take and bye bye. Next ವಿಡಿಯೋದಲ್ಲಿ ವ್ಲಾಗ್ಸ್ ಏನಾದರೂ ಮಾಡಿ ಹಾಕ್ತಾ ಇರ್ತೀನಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. Take and bye bye.